ನಮಸ್ಕಾರ ಎಲ್ಲರಿಗೂ. ಇವತ್ತು ನಾನು ಈ ಪ್ರೆಸ್ ಮೀಟ್ ಕರೆಯೋದಕ್ಕೆ ಕಾರಣ ಏನಂದರೆ, ನನ್ನ ಮೇಲೆ ಒಂದು ಅಲಿಗೇಷನ್ ಆಗಿದೆ, ನಾನು ಯಾರೋ ಒಬ್ರಿಗೆ ಲೈಂಗಿಕ ಕಿರುಕುಳ ಕೊಡ್ತಾ ಇದ್ದೀನಿ ಅಂತ. ಸೊ ಆ ಉದ್ದೇಶದಲ್ಲಿ, ಅದ್ರ ವಿಚಾರದಲ್ಲಿ ಕ್ಲಾರಿಫಿಕೇಷನ್ ಕೊಡೋಕ್ಕೆ ಅಂತ ಇವತ್ತು ಈ ಪ್ರೆಸ್ ಮೀಟ್ ಕರೆದಿದ್ದೀನಿ. ತಮಗೇನಾದರೂ ಕ್ಲಾರಿಫಿಕೇಷನ್ ಬೇಕು ಅಂದರೆ ನನ್ನ ಕಡೆಯಿಂದ ಕ್ಲಾರಿಫೈ ಮಾಡೋದು ಇಷ್ಟೇ. ನನಗೆ ಅವರ ಸಂಬಂಧ 2 ವರ್ಷ ಹಿಂದೆನೇ ಮುಗಿದೋಗಿರೋಂಥ ಕತೆ. ಸೊ 2 ವರ್ಷ ನಂತರ ಇವಾಗ ಏನಕ್ಕೆ ಬಂದು ಏನು ಮಾಡಿದ್ದಾರೆ ಅಂತ ನನಗೆ ಒಂದು ಸ್ವಲ್ಪ ಸರ್ಪ್ರೈಸ್ಡ್ ಆಗಿದ್ದೀನಿ. ಸೊ 2 ವರ್ಷದಿಂದ ಕಾಂಟ್ಯಾಕ್ಟಲ್ಲಿ ಇಲ್ಲದೇ ಇರೋವಂಥ ಒಬ್ಬರ ಜೊತೆ ಹರಾಸ್ಮೆಂಟ್ ಆಗಲಿ, ಇಲ್ಲ ಸ್ಟಾಕಿಂಗ್ ಆಗಲಿ, ಇಲ್ಲ ಅವ್ರಿಗೆ ಟ್ರಬಲ್ ಕ್ರಿಯೇಟ್ ಮಾಡೋದಾಗಲಿ ಅನ್ನೋದು, I think it's a impossible thing that anybody can do when you're not in touch with somebody for 2 long years. So ಅದರಿಂದ ಈ ಕ್ಲಾರಿಫಿಕೇಷನ್ ಕೊಡಬೇಕು ಅಂತ ನಾನು ಇವತ್ತು ನಿಮ್ಮ ಮುಂದೆ ಬಂದಿದ್ದೀನಿ.
2 ವರ್ಷದ ಹಿಂದೆ ನಿಮ್ ಸಂಪರ್ಕ ಇಲ್ಲ ಅಂದಿದ್ದೀರಾ. ಈಗ ಅಧಿಕೃತ ಈ ತರ ಏನೋ ಅಪಾರ್ಟ್ಮೆಂಟ್ ಅಲ್ಲಿ ಬರಕ್ ಕಾರಣ ಏನು ಅಂತ ನಿಮ್ಗೆ ಅನ್ಸುತ್ತೆ?
ಅವ್ರು ಕೊಟ್ಟಿರೋ ಕಂಪ್ಲೇಂಟ್ ಪ್ರಕಾರ ಆಗಸ್ಟ್ ಮಂತಲ್ಲಿ ಅವ್ರ ಮನೆ ಓನರ್ಗೆ ಯಾರೋ ಲೆಟ್ರ್ ಬರೆದಿದ್ದಾರಂತೆ. ಆನಂತರ ಅವರ ಫ್ರೆಂಡ್ ಅಂತ ಏನು ಕ್ಲೇಮ್ ಮಾಡ್ತಾರೆ, ಅವ್ರ ವೈಫ್ಗೆ ಯಾರೋ ಏನೋ ಲೆಟ್ರ್ ಬರೆದಿದ್ದಾರಂತೆ. ಸೊ ಆ ವಿಚಾರಕ್ಕೆ ಇವರು ನನ್ನ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಅಂದರೆ ನಾನು ಮಾಡಿರಬಹುದು ಅಂತ, ನಾನು ಮಾಡಿದ್ದೀನಿ ಅಂತ ಕನ್ಫರ್ಮ್ ಇಲ್ಲ, ನಾನು ಮಾಡಿರಬಹುದು ಅಂತ. ನಾನು ಮಾಡಿರಬಹುದು ಅಂತ ಹೇಳಿದಾಗ FIR register ಮಾಡೋಕ್ಕೆ ಮುಂಚೆನೇ ನನಗೆ ಒಂದು ನೋಟಿಸ್ ಕೊಟ್ಟು ಕರೆದು ನನ್ನನ್ನು ಇನ್ವೆಸ್ಟಿಗೇಟ್ ಮಾಡಿದರೆ ಅದ್ರ ನಿಜಾಂಶ ಗೊತ್ತಾಗ್ತಾ ಇತ್ತು. ಕಂಪ್ಲೇಂಟ್ ಕೊಟ್ಟಿದ ತಕ್ಷಣ FIR ಮಾಡಿ, FIR ಮಾಡಿದ ನಂತರ ನನಗೆ ನೋಟಿಸ್ ಕೊಟ್ಟರು RR Nagar station ಅವರು. ಬಟ್ ಅನ್ಫಾರ್ಚುನೇಟ್ಲಿ ನಾನು ಇಂಡಿಯಾನಲ್ಲಿ ಇರಲಿಲ್ಲ, ಅದರಿಂದ ನಾನು ಹೋಗೋಕ್ಕಾಗಿಲ್ಲ. ಆನಂತರ ನಾನು ಪೊಲೀಸ್ ಡಿಪಾರ್ಟ್ಮೆಂಟ್ ಅವ್ರಿಗೆ ಫೋನ್ ಮಾಡಿ ಸಹ ಹೇಳಿದ್ದೀನಿ, ನಾನು ಔಟ್ ಆಫ್ ಕಂಟ್ರಿ ಇದ್ದೀನಿ, ಬಂದ ಮೇಲೆ ಬಂದು ಭೇಟಿ ಆಗ್ತೀನಿ ಅಂತ. ಅಷ್ಟೊತ್ತಿಗೆ LOC create ಮಾಡಿ ನನ್ನನ್ನು ಏರ್ಪೋರ್ಟಲ್ಲಿ ಡಿಟೈನ್ ಮಾಡ್ಕೊಂಡಿದ್ರು.
ಸರ್, ಈಗ ನೀವು ಹೇಳ್ತೀರಾ ಆಕೆಗೆ ನಿಮ್ ಜೊತೆ ಒಳ್ಳೆ ಬಾಂಡಿಂಗ್ ಇತ್ತು, ನೀವಿಬ್ರು ಚೆನ್ನಾಗೇ ಇದ್ರಿ, ಆದ್ರೆ ಒಂದು ಅಂತರ ಕ್ರಿಯೇಟ್ ಆಗುತ್ತೆ, ಅದಕ್ಕೆ ಕಾರಣ ಆಕೆಗಿರುವಂತ ಅವ್ಯವಹಾರ ಅಂಡ್ ಅಕ್ರಮ ಸಂಬಂಧ ಅಂತ ನೀವು ಹೇಳ್ತಾ ಇರುವಂತದ್ದು. ನಿಮಗೆ ಅದಕ್ಕೆ ಎಕ್ಸಾಕ್ಟ್ ಆಗಿ ಅಕ್ರಮ ಸಂಬಂಧ ಅನ್ನೋದಕ್ಕೆ ನಿಮ್ಗೆ ಏನಿದೆ ಪ್ರೂಫ್, ಏನಿದೆ ಅದನ್ನ ನಮ್ಗೆ ಹೇಳೋದಾದ್ರೆ, ಯಾಕಂದ್ರೆ ಇತ್ತೀಚೆಗೆ ಅದು ಕಾಮನ್ ಆಗಿದೆ, ಹೆಣ್ಮಕ್ಳ ಮೇಲೆ ಈ ತರ ಆರೋಪ ಮಾಡ್ಬಿಡೋದು, ಆಕೆಗೇನೋ ಇತ್ತು, ಅಫೈರ್ ಇತ್ತು ಅಂತ ಹೇಳಿ. ಏನಿದೆ ಪ್ರೂಫ್ ಎಕ್ಸಾಕ್ಟ್ ಆಗಿ ನಿಮ್ಮ ಹತ್ರ?
ಸರ್, ಅದಕ್ಕೂ ಮೊದಲು ಎಲ್ಲ ಕಡೆ AVR Aravind Venkatesh Reddy ಒಂದು ನಟಿಗೆ ಲೈಂಗಿಕ ಕಿರುಕುಳ ಕೊಡ್ತಿದ್ದಾರೆ ಅನ್ನುವಂಥ ಆಲ್ರೆಡಿ ಎಲ್ಲ ಕಡೆ ನಿಮ್ಮ ಹೆಸರು ಹೋಗಿದೆ. ಸಾಧ್ಯ ಆದ್ರೆ ಆ ನಟಿ ಹೆಸರು ನೀವು ತಗೋಬೋದಾ?
ಪ್ರಪಂಚಕ್ಕೆಲ್ಲ ಗೊತ್ತಿರೋದೇ ಹೆಸರನ್ನ ನನ್ನ ಬಾಯಲ್ಲಿ ಆ ಹೆಸರು ಹೇಳೋಕ್ಕೂ ಇಷ್ಟಪಡಲ್ಲ, ದಯವಿಟ್ಟು ಕ್ಷಮಿಸಿ. ಬಟ್ ಎಲ್ಲರಿಗೂ ಗೊತ್ತಿರೋ ವಿಚಾರ ಅದು. ಮೇಡಮ್,
ಯಾಕಂದ್ರೆ ಎಲ್ಲ ಕಡೆ ನಿಮ್ಮ ಹೆಸರು ಹೋಗ್ತಾ ಇದೆ, ಬಟ್ ಅವ್ರ ಹೆಸರನ್ನ ತಗೊಂಡಿಲ್ಲ.
ಅದಿರೋ ಅಡ್ವಾಂಟೇಜ್ ಅಲ್ವಾ? So we have to abide by the law, we can't overrule it.
Sir, ಇವಾಗ ನೀವು ಇವತ್ತು ಕರೆದಿರೋ ಪ್ರೆಸ್ ಮೀಟು.
ಸರ್, ಅದಕ್ಕೆ ಹೇಳ್ಬಿಡಿ ಸರ್, ಪ್ರೂಫ್ ಏನಿದೆ ಸರ್? ಅದು ಮೇನ್ ಆಗಿ ಹೇಳಿ, ಯಾಕಂದ್ರೆ ಅದೇ ಬರ್ತಾ ಇರೋದು ಸರ್ ಜಾಸ್ತಿ ಇವಾಗ, ಅಕ್ರಮ ಸಂಬಂಧ ಇತ್ತು ಅಂತ.
ಮೇಡಮ್, ಇದು ಒಂದು ಸತಿ ಮಸೈ ಮಾರಾಗ ಹೋಗಿದ್ರು. ನನ್ನ ಜೊತೆ ರಿಲೇಷನ್ಶಿಪ್ಪಲ್ಲಿ ಇದ್ದಾಗಲೇ ಒಂದು ಸತಿ ಮಸೈ ಮಾರಾಗ ಹೋಗಿದ್ರು. ಆನಂತರ ಬಂದು ತಿರ್ಗಾ ಇನ್ನೊಂದು ಸತಿ ಮಸೈ ಮಾರಾಗ ಹೋಗಬೇಕು ಅಂತ ಹೇಳಿದ್ರು. ತಿರ್ಗಾ ಒಂದು ಸತಿ ಮಸೈ ಮಾರಾಗ ಹೋದರು. ಆನಂತರ ಇವರಿಬ್ಬರದು ರೆಗ್ಯುಲರ್ ಫೋನ್ ಕಾಂಟ್ಯಾಕ್ಟ್ಸ್ ರೆಗ್ಯುಲರ್ ಆಗಿತ್ತು. ಯಾಕಂದರೆ ಫೋನಲ್ಲಿ ಗೊತ್ತಾಗ್ತಾ ಇತ್ತು, because we were living together. It was not that I was living in a separate house and she was living in a separate house. So I could relate what was happening ಅಂತ. ಸೊ ಎರಡು ಮೂರು ಸತಿ ನಾನು ಕ್ವಶನ್ ಕೇಳಿದೆ, she ignored it. ಒಂದು ಸತಿ ನನಗೆ ಬ್ರದರ್ ಥರ ಅಂತ ಅಂದರು, ಇನ್ನೊಂದು ಸತಿ fatherly figure, 55 years old ಮನುಷ್ಯ ಮನುಷ್ಯ ಅಂತಂದಿದ್ರು. ಆ ನಂತರ ಟ್ಯಾನ್ಸೇನಿಯಾಗೆ ಹೋಗ್ಬೇಕಾದ್ರೆ I got to know that he's a married man with a kid ಅಂತ. ಟ್ಯಾನ್ಸೇನಿಯಿಂದ ಬಂದ ಮೇಲೆ ಅವ್ರ ರೆಗ್ಯುಲರ್ ಫೋನ್ ಕಾಂಟ್ಯಾಕ್ಟ್ಸು, ಅವ್ರ ರೆಗ್ಯುಲರ್ ಫೋನ್ ಕಾನ್ವರ್ಸೇಷನ್ಸು ಓವರ್ ಹರ್ಡ್ ಮಾಡಿದಾಗ I got the suspicion. Suspicion ಬಂದಾಗ ಕೇಳಿದೆ. ಸುಮಾರು ಫೋಟೋಗ್ರಾಫ್ಸ್ ಪೋಸ್ಟ್ ಮಾಡಿದರು, ಸುಮಾರು ಫೋಟೋಗ್ರಾಫ್ಸ್ ಅವ್ರ ಫೋನಲ್ಲಿತ್ತು. ಆನಂತರ ಸುಮಾರು ಸತಿ ಕಮ್ಯುನಿಕೇಟ್ ಮಾಡ್ತಾಯಿದ್ರು. ಸೊ ಆ ಡೌಟ್ ಮೇಲೆ ಕೇಳಿದ್ದಕ್ಕೆ that's when everything started.
Sir, ಇವತ್ತು ಕರೆದಿರೋದು ಯಾವುದೋ ಡಾಕ್ಯುಮೆಂಟ್ ನೀವು ಸಬ್ಮಿಟ್ ಮಾಡ್ತೀರಾ ಅಥವಾ ಪ್ರೆಸ್ ಮೀಟ್ ಸರ್, ಏನು ಕರೆದಿದ್ದೀರಾ ಅಂತ? ಆ ಡಾಕ್ಯುಮೆಂಟಲ್ಲಿ ಏನಿದೆ ಅದನ್ನು ಪ್ರಸ್ತಾಪ ಮಾಡ್ತೀರಾ? ಆ ಡಾಕ್ಯುಮೆಂಟ್ ಏನಾದರೂ ಮೀಡಿಯಾದವ್ರಿಗೆ ತೋರಿಸ್ತೀರಾ ಹೇಗೆ?
ಇವಾಗ ನಾನು ಕೇಳ್ಪಟ್ಟಂಗೆ ಅವ್ರು ಮಾಡ್ತಾ ಇರೋ ಅಲಿಗೇಷನ್ ಕಾರ್ ನನ್ನ ಹೆಸರಲ್ಲೇ ಇದೆ ಅಂತ, ಅವ್ರ ಹೆಸರಲ್ಲಿ ಇಲ್ಲ ಅಂತ ಹೇಳ್ತಾರೆ. ಕಾರ್ ನಂಬರ್ ಬಂದ್ಬಿಟ್ಟು K 03 NT 2309 ಅಂತ.
ಅದು ಆಕೆ ಯೂಸ್ ಮಾಡ್ತಾ ಇದ್ದಾರಾ ಸರ್? ಆಕೆ ವಾಪಸ್
ಯೂಸ್ ಮಾಡ್ತಾ ಇದ್ಲು. ನಮ್ಮ ಯಾವಾಗ ನಾವು we dropped back to our house, ಅವ್ರ ಅಮ್ಮ ಮನೆಗೆ ಡ್ರಾಪ್ ಮಾಡಿದ್ವಿ. ಆವತ್ತಿನ ದಿನ ನನ್ನ ಕಾರ್ಡು, ಕಾರು ಅದೆಲ್ಲ ವಾಪಸ್ ಕೊಟ್ಟು ಕಳಿಸಿದ್ಲು.
ಅಂದ್ರೆ ನೀವು ಕೊಟ್ಟಿರೋ ಗಿಫ್ಟ್ ಎಲ್ಲ ವಾಪಸ್ ಕೊಟ್ಟಿದ್ದೀನಿ ಅಂತ ಅವ್ರು ಹೇಳ್ಕೊತಾ ಇದ್ದಾರೆ. ಏನೇನ್ ಕೊಟ್ಟಿದ್ರು ಎಲ್ಲ ವಾಪಸ್ ಕೊಟ್ಟಿದ್ದೀನಿ,
ಮೇಡಮ್, ಮನೆ ಫಾಲ್ ಸೀಲಿಂಗ್ ಕೊಡ್ತಾರ?
ಸೀರೆಯಿಂದ ಹಿಡಿದು ಎಲ್ಲ ಕೊಟ್ಬಿಟ್ಟಿದ್ದೀನಿ ಅಂತ ಹೇಳಿದ್ದಾರೆ.
ನನ್ನ ಹತ್ರ ಏನೂ ಬಂದಿಲ್ಲ ಮೇಡಮ್. ಅದು ರೆಗ್ಯುಲರ್ ಸ್ಟೋರಿ ಅವ್ರಿಗೆ.
ಸರ್, ಇವತ್ತಿನ ಡಾಕ್ಯುಮೆಂಟ್ ಬಗ್ಗೆ ನೀವು ಏನು ಸಬ್ಮಿಟ್ ಮಾಡ್ತಾ ಇದ್ದೀರಾ?
ಡಾಕ್ಯುಮೆಂಟ್ಸ್ ಆ್ಯಕ್ಚುಲಿ ಇವತ್ತು ಪೊಲೀಸ್ ಸ್ಟೇಷನ್ಗೆ ಹೋಗಿ ನಾನು ಸಬ್ಮಿಟ್ ಮಾಡಬೇಕಾಯ್ತು ಮೇಡಮ್. ಬಟ್ ಅನ್ಫಾರ್ಚುನೇಟ್ಲಿ ಇವತ್ತು ಅವ್ರದ್ದೇನೋ ಬ್ಯುಸಿ ಶೆಡ್ಯೂಲ್ ಇದ್ದಿದ್ದರಿಂದ ನಾಳೆ ಬರೋಕ್ಕೆ ಹೇಳಿದ್ದಾರೆ ಡಾಕ್ಯುಮೆಂಟ್ ಸಬ್ಮಿಟ್ ಮಾಡೋಕ್ಕೆ. ಇನ್ವೆಸ್ಟಿಗೇಷನ್ಗೆ ಡಾಕ್ಯುಮೆಂಟ್ ಸಬ್ಮಿಟ್ ಮಾಡಿದ್ಮೇಲೆ ನಿಮಗೆ ಡಾಕ್ಯುಮೆಂಟ್ ಕೊಡಬೇಕು ಅನ್ನೋ ಒಂದು ಉದ್ದೇಶ ಅಂತ ಇದ್ದು ಇವತ್ತು ಕರೆದಿದ್ದು. But very unfortunately I could not go to the police station today. ಅದಕ್ಕೆ ನಾಳೆ ಬೆಳಗ್ಗೆ ಹೋಗಿ ಡಾಕ್ಯುಮೆಂಟ್ ಅವ್ರಿಗೆ ಸಬ್ಮಿಟ್ ಮಾಡಿ, ಅನಂತರ ನಮ್ಮ PRO ಕೈಲಿ ನಿಮ್ಮೆಲ್ಲರಿಗೂ ಕಳಿಸ್ಕೊಡ್ತೀವಿ ಮೇಡಮ್. ಅದರಲ್ಲಿ ಎಲ್ಲ ಡಾಕ್ಯುಮೆಂಟ್ ಎಲ್ಲ ಇದೆ. The amount of transactions that we have had, the amount of bills, everything right from day one to the last date, everything is there. You can verify that.
ಈಗ ಯಾಕೆ ಸರ್ ಆಕೆಗೆ ಸಮಸ್ಯೆ ಅಂತ?
ಈ ಕೇಸ್ಗೂ ಅಮೌಂಟ್ ಟ್ರಾನ್ಸಾಕ್ಷನ್ ಏನ್ ಸಂಬಂಧ? ಅಲ್ಲ, ರಿಲೇಶನ್ಶಿಪ್ ಇದ್ದಾಗ ಬಹುಶಃ ಎಲ್ಲರೂ ಕೂಡ ಅದನ್ನೇ ಮಾಡ್ತಾರೆ.
ಅವ್ರು ಹೇಳ್ತಾರೆ, ಅವ್ರ ಕೆಪಾಸಿಟಿ ಏನಿದೆ, ಅವ್ರ ಲೆಗಸಿ ಏನಿದೆ, ಅದ್ರ ತಕ್ಕಂತ ನನಗೆ ಇಟ್ಕೊಂಡಿದ್ದಾರೆ ರಿಲೇಶನ್ಶಿಪ್ ಇದ್ದಾಗ. ನಾನು ಕೂಡ ನನ್ನ ಸಂಪಾದನೆ ಕೊಟ್ಟಿದ್ದೀನಿ ಅವ್ರಿಗೆ. ಅದನ್ನ ಹೇಳ್ಕೊಂಡು ತಿರುಗಾಡುವಂಥದ್ದು ಏನಿದೆ, ಎಂಡ್ ಮಾಡಬೇಕಾದ್ರೆ ಕಿರುಕುಳ ಕೊಡೋದು it's wrong ಅಂತ ಅನ್ಸುತ್ತೆ.
ನೋಡಿ ಸರ್, ನಾನು ಇವತ್ತವರೆಗೂ ಯಾರಿಗೂ ಹೇಳ್ಕೊಂಡಿಲ್ಲ, ನಾನು ಯಾರ ಹತ್ರ ಮುಂದೆ ಬಂದೂ ಇಲ್ಲ. ಅವರಾಗ ಅವ್ರು 2 ವರ್ಷ ಆದಮೇಲೆ ನನ್ನ ಮೇಲೆ ಕಂಪ್ಲೇಂಟ್ ಕೊಟ್ಟರೆ, ನನ್ನ ಮೇಲೆ ಒಂದು ಫಾಲ್ಸ್ ಅಲಿಗೇಷನ್ ಮಾಡಿದ್ರೆ ನಾನು ಸುಮ್ಮನೆ ಅಂತೂ ಕೂರೋಕ್ಕಾಗಲ್ವಲ್ಲ. ನನ್ನ ಸೈಡ್ ಆಫ್ the story ನಾನು ಹೇಳ್ಕೊಳ್ಳೇಬೇಕಲ್ವ? ನನ್ನ ಸೈಡ್ ಆಫ್ the story ನಾನು ಹೇಳ್ಕೊಳ್ಳೇಬೇಕಲ್ವ? ಸುಮ್ಮನೆ ನಾನು ಕೂತಿದ್ರೆ ನಾಳೆ ದಿನ ನಾನು ತಪ್ಪು ಅಂತಾರೆ.
ನಿಮ್ಗೆ ಕಾನೂನು
ಇದಕ್ಕಿಂತ ಮುಂಚೆ 2-3 ಸತಿ ಇದನ್ನು ಇಗ್ನೋರ್ ಮಾಡಿದ್ದೀನಿ. ಇದಕ್ಕಿಂತ ಮುಂಚೆ 2-3 ಸತಿ ಇದನ್ನೇ ಇಗ್ನೋರ್ ಮಾಡಿದ್ದೀನಿ. ಮಹಿಳಾ ಪರಿಹಾರ ಆಫೀಸ್ಗೆ ಹೋಗಿ ಮಹಿಳಾ ಪರಿಹಾರ ಆಫೀಸಲ್ಲೂ ಸಹ ಕೂತು ಮಾತಾಡಿ ಬರ್ಕೊಟ್ಟು ನಿಮ್ಮ ದಾರಿ ನಿಮ್ಮದು, ನಮ್ಮ ದಾರಿ ನಮ್ಮದು ಅಂದಮೇಲೆ 2 ವರ್ಷ ಆದಮೇಲೆ ಯಾರೋ ಮನೆಗೆ ಯಾರೋ ಲೆಟ್ರ್ ಬರೆದ್ರೆ ನಾನಾಗಿರ್ಬೋದು ಅಂತ ನೀವಾಗ ನೀವು ನನ್ನನ್ನು ಹೇಳಿದ್ರ, ಇಲ್ಲ ನಾನಾಗ ನಿಮ್ಮ ಲೈಫಿಗೆ ಬಂದ ವಾಪಸ್ಸು? ನೀವಾಗ ನೀವು ನನ್ನನ್ನು ಹೇಳ್ದಿರೋದು. ನಾನೆಲ್ಲೋ ನನ್ನ ಕೆಲಸ ಕಾರ್ಯ ನೋಡ್ಕೊಂಡು ಆರಾಮಾಗಿದ್ದೆ. ನನ್ನ ಇನ್ನೊಂದು ಸತಿ ಹೇಳ್ತಾ ಇದ್ದೀನಿ, ನಾನು ಮರ್ತೋಗಿರೋ ಕತೆ, ಆ ಮರ್ತೋಗಿರೋ ಕತೆನ ತಿರ್ಗಾ ಯಾಕೆ ಜ್ಞಾಪಿಸ್ತಾ ಇದ್ದಾರೆ? ಆಯಿತು, ನಿಮ್ಗೆ ಏನಾದರೂ ಡೌಟ್ ಇದ್ದಿದ್ದಿದ್ರೆ ನಾನು ಮಾಡ್ತಾ ಇದ್ದೀನಿ ಅಂತ ನನ್ನ ವೆಲ್ ವಿಶರ್ಸು, ನನ್ನ ಫ್ಯಾಮಿಲಿ ಮೆಂಬರ್ಸ್ ಎಲ್ಲರೂ ನಿಮ್ಗೆ ಪರಿಚಯದಾರ್ ತಾನೆ. ನನ್ನ ಹತ್ರ ಮಾತಾಡೋದು ಬೇಡ, ಯಾರಾದರೂ ಒಬ್ಬರನ್ನ ಕೇಳ್ಬೋದಾಯ್ತಲ್ಲ. ಡೈರೆಕ್ಟಾಗಿ ಹೋಗಿ FIR ಮಾಡೋಂಥ ನೆಸೆಸಿಟಿ ಏನಿತ್ತು?
2 ವರ್ಷ ಆದ ಮುಗ್ದಿರೋ ಕತೆ 2 ವರ್ಷ ಆದ್ಮೇಲೆ ಮತ್ತೆ ದುಡ್ಡು ಕೊಡ್ತಿದಾರೆ ಅಂದ್ರೆ ಇಂಟೆನ್ಷನ್ ಏನ್ ಸರ್ ಈಗ?
ನನಗೆ ಗೊತ್ತಿಲ್ಲ ಸರ್, ಅದೇ I am very surprised.
ಯಾಕಂದ್ರೆ ಸ್ಟೇಷನ್ಗೆ ಹೋದ್ಮೇಲೂ ಕೂಡ ನಿಮ್ ಜೊತೆ ಕಾನ್ಪುರ್ಗೆ ಕರೆದಿದ್ರು.
ಸರ್, ಇವಾಗ ಅವರು ಕಾನೂನು
ಆದ್ರೆ ಇನ್ ಬಿಟ್ವೀನ್ ಅಲ್ಲಿ ಈ ಬೆಳವಣಿಗೆಗಳೆಲ್ಲ ಆಗಿದೆ. ಏನಾದ್ರು ಉದ್ದೇಶಪೂರ್ವಕವಾಗಿ ಏನಾದ್ರು ಟಾರ್ಗೆಟ್ ಮಾಡಿದಾರ ನಿಮ್ನ ಅನ್ನುವಂಥದ್ದು?
ಇದೇನಾಯ್ತಂದ್ರೆ, ಫಸ್ಟ್ FIR ಮಾಡಿದ ನಂತರ ನಮ್ಮ ಫ್ಯಾಮಿಲಿ ಫ್ರೆಂಡ್ ಆಗಿ ಅಡ್ವೊಕೇಟ್ ಯಾರಿದ್ದಾರೆ, ಶೈಲೇಶ್ ಕುಮಾರ್ ಅವರು, ಶೈಲೇಶನ್ ಅವರು, ಅವ್ರ ವೆಲ್ವಿಷರ್ ಹತ್ರ ಒಬ್ರ ಹತ್ರ ಮಾತಾಡಿದ್ದಾರೆ. ಮಾತಾಡಿದಾಗ ಆಯಿತು, ನನಗೆ I had a suspicion, so I will withdraw it ಅಂತಲೂ ಹೇಳಿ ಅದಕ್ಕೊಂದು ಡ್ರಾಫ್ಟು ಕ್ರಿಯೇಟ್ ಮಾಡಿಕೊಂಡು ಡ್ರಾಫ್ಟು ಕಳಿಸಿದ್ದಾರೆ. ಡ್ರಾಫ್ಟ್ ಕಳ್ಸಿದ ನಂತರ ನಾನು ಡ್ರಾಫ್ಟ್ ಸೈನ್ ಮಾಡಲ್ಲ, ನನ್ನ ಡಿಮಾಂಡ್ ಇದೆ ಅಂದಾಗ we did not accept it. ಕೊಡೋ ನೆಸೆಸಿಟಿ ನಮಗಿಲ್ಲ, ಯಾಕಂದರೆ ನಾವೇನು ಮಾಡಿಲ್ಲ. ಆನಂತರ ಹೋಗಿ ಕಮಿಷನರ್ ಆಫೀಸಲ್ಲಿ ಕಮಿಷನರ್ ಸಾಹೇಬ್ರ ಹತ್ರ ಕೂತ್ಕೊಂಡು ಯಾವುದೋ ಒಂದು NGOನ ಕರ್ಕೊಂಡೋಗಿ, ನೀವು ಪೊಲೀಸವ್ರು ಆ್ಯಕ್ಷನ್ ತೊಗೊತಾ ಇಲ್ಲ ಅವ್ರ ಮೇಲೆ ನಾನು ಕಂಪ್ಲೇಂಟ್ ಕೊಟ್ಟ ಮೇಲೆ ಅಂತ ಹೇಳಿ, ನಾನು ನಿಮ್ಮ ಹೆಸರೆಲ್ಲ ಬರೆದು ಸೂಸೈಡ್ ಮಾಡ್ಕೊತೀನಿ ಅಂತ ರೈಟಿಂಗಲ್ಲಿ ಕೊಟ್ಟ ಮೇಲೆ ಪಾಪ ಪೊಲೀಸ್ ಅವ್ರಿಗೆ they had to do the job.
ಏನ್ ಡಿಮ್ಯಾಂಡ್ ನಿಮ್ಮ ವಿರುದ್ಧ ಎಕ್ಸ್ಟಾರ್ಷನ್ ಮಾಡುವಂತ ಪ್ರಯತ್ನ ಆ ಥರ ಏನಾದ್ರು ಆಗಿತ್ತಾ ಅಂತ ಹೇಳಿ. ಆ ಥರ ಆಗಿದ್ರೆ ಬಹುಶಃ ನೀವು ದುಡ್ಡು ಕೊಡ್ಬೋದಲ್ಲ ಅದನ್ನು.
ಸರ್, ನಾನು ಹೇಳ್ದಂಗೆ ನಿಮಗೆ ಇದು ಮರ್ತೋಗಿರೋ ಕತೆ. ನನಗೆ ಈ ಕತೆ ಬೇಡ, ನನಗೆ ಬೇಕಾಗಿಲ್ಲ ಈ ಕತೆ. I don't want to continue this and just I'm sitting here in front of all of you just because she is dragged me into it. I have not come voluntarily here.
Sir, ಈ ಮಾತಲ್ಲಿ ಇವಾಗ
ನಿಮ್ಗೇನು ಎಕ್ಸ್ಟಾರ್ಷನ್ ಮಾಡುವಂತ ಪ್ರಯತ್ನ ಆಯ್ತಾ
ನೀವು ಆ ರಿಲೇಶನ್ಶಿಪ್ಗೆ ಬೆಲೆ ಕೊಡ್ತಿದ್ದೀರಾ ಅಂತ ಒಂದ್ ಸ್ವಲ್ಪ ಅನ್ನಿಸ್ತಿದೆ. ಆದ್ರೆ ನಿಮ್ಮ ಹತ್ರ ಇರೋದು ಒಂದೇ, ಅವ್ರ ಬಗ್ಗೆ ಆರೋಪ ಮಾಡೋದಕ್ಕೆ ಅವ್ರಿಗೆ ಕೊಟ್ಟಿರೋಂಥ ಗಿಫ್ಟ್. ರಿಲೇಶನ್ಶಿಪ್ ಅಲ್ಲಿ ಇದ್ದಾಗ ನೀವಿಬ್ರು ಚೆನ್ನಾಗಿದ್ದು ಇಬ್ರ ಹತ್ರನೂ ಎಕ್ಸ್ಚೇಂಜ್ ಆಗಿರೋ ಗಿಫ್ಟ್ ಅವ್ರೇನೋ ಕಿರುಕುಳ ಕೊಟ್ರಿ ಅಂತ ಅವ್ರು ಆರೋಪ ಮಾಡಿದ್ದಾರೆ. ನೀವು ಕಾನೂನು ಹೋರಾಟ ಮಾಡ್ಬೋದಿತ್ತು. ಬಟ್ ಈ ತರ ಮೀಡಿಯಾದಲ್ಲಿ ಅವ್ರಿಗೆ ಕೊಟ್ಟಿರೋ ಗಿಫ್ಟ್ ಅನ್ನೇ ನೀವು ವಸ್ತುವಾಗಿ ಇಟ್ಕೊಂಡು ಹೇಳೋದು ಎಷ್ಟು ಸರಿ ಅಂತ?
ಮೇಡಮ್, ಇವಾಗ ಕೊಟ್ಟಿರೋ ಗಿಫ್ಟ್ನ ವಸ್ತುವಾಗಿ ಇಟ್ಕೊಂಡು ನಾನು ಹೇಳ್ತಾ ಇಲ್ಲ. ನಾನು ಹೇಳಿದ್ದೀನಿ, ಸುಮಾರು ಸತಿ ಹೇಳಿದ್ದೀನಿ. ನಂಗೆ ಹೇಳೋಕ್ಕೆ it's a very embarrassing thing and I don't want to talk about it. But ಇವತ್ತಿನ ದಿನ ನೀವು ಮಾಡ್ತಾ ಇರೋ ಅಲಿಗೇಷನ್ ನನ್ನ ಮೇಲೆ, ನಾನು ಆ ರಿಲೇಷನ್ಶಿಪ್ನ ಪ್ರೂವ್ ಮಾಡ್ಕೋಬೇಕಂದ್ರೆ ನಮ್ಮ ಮಧ್ಯ ಏನಾಗಿತ್ತು ಅಂತ ನಾವು ಹೇಳ್ಬೇಕಲ್ವಾ? ನಮ್ಮ ಮಧ್ಯ ಏನು ನಡೀತು ಅಂತ ನಾವು ಹೇಳ್ಬೇಕಲ್ವಾ? ಸೊ ಅದನ್ನು ನಾನು ಹೇಳ್ತಾ ಇರೋದು ತಪ್ಪು ಅಂತ ನಿಮ್ಗೆ ಅನ್ಸಿದ್ರೆ, like I said, it is an embarrassing situation for me too. I don't want discuss about it. ನನಗೆ ಮಾತಾಡೋಕ್ಕೆ ಇಂಟ್ರೆಸ್ಟೂ ಇಲ್ಲ. ಬಟ್ ನೀವಾಗ ನೀವು ನನ್ನನ್ನು ಹೇಳ್ಕೊಂಡು ಬಂದು ತಿರ್ಗಾ ವಾಪಸ್ಸು ಇವತ್ತು ನನ್ನನ್ನು ನಿಲ್ಸಿರೋದು ಎಲ್ಲಿ? ನೀವು ಬೀದಿಯಲ್ಲಿ ನಿಲ್ಸಿದ್ದೀರ. ನನಗೂ ಒಂದು ರೆಸ್ಪೆಕ್ಟ್ ಅನ್ನೋದಿದೆ, ನನ್ನ ಫ್ಯಾಮಿಲಿಗೂ ಒಂದು ರೆಸ್ಪೆಕ್ಟ್ ಅನ್ನೋದಿದೆ. ನನ್ನ ಮನೆಯಲ್ಲೂ ತಂದೆ ಇದ್ದಾರೆ, ತಾಯಿ ಇದ್ದಾರೆ, ಅಕ್ಕ ಇದ್ದಾರೆ, ತಂಗಿ ಇದ್ದಾರೆ. ಇವತ್ತು ನನ್ನನ್ನು ಬೀದಿಯಲ್ಲಿ ನಿಲ್ಲಿಸ್ಬಿಟ್ಟು ನೀವು ಮಜಾ ತಗೊಂತಾ ಇದ್ದೀರಾ ಅಷ್ಟೇ. ಈ ನನ್ನನ್ನು ಬೀದಿನಲ್ಲಿ ನಿಲ್ಸಿದ ಮೇಲೆ ನಿಮ್ಮನ್ನು ನನ್ನ ಬೀದಿನಲ್ಲಿ ನಿಲ್ಸೋದಕ್ಕೆ ಉದ್ದೇಶ ನನಗೂ ಇಲ್ವೋ ಇಲ್ವಾ? ಯಾಕಂದ್ರೆ ಇದಕ್ಕೆ ಮುಂಚೆ 3 ಸತಿ ಆಗಿದೆ ಇದೇ ಥರ. ನಾನು 3 ಸತಿನೂ ಯಾರ ಮುಂದೆನೂ ಬಂದಿಲ್ಲ. ಈ ಸತಿ ಬಂದು ನನ್ನನ್ನು ಏರ್ಪೋರ್ಟಲ್ಲಿ ಬೇಲಬಲ್ ಸೆಕ್ಷನ್ಗೆ ಏರ್ಪೋರ್ಟಲ್ಲಿ LOC ಮಾಡುವಂಥ ನೆಸೆಸಿಟಿ ಏನಿದೆ ಮೇಡಮ್?
ಅಲ್ಲ ಸರ್, ಲಾಭ ಏನ್ ಆಕೆಗೆ ಅನ್ನೋದೇ ಅರ್ಥ ಆಗ್ತಿಲ್ಲ.
ಅಲ್ಲ, ವಿತೌಟ್ ರೀಸನ್ ಹೇಗೆ?
ಈಗ ಇದೆಲ್ಲ ನೀವು ಮಾಡ್ತೀವಿ, ನಮ್ಗೆ ಕನ್ಫ್ಯೂಷನ್. ಈಗ ಯಾಕೆ ಎಲ್ಲ ಮುಗ್ದೋಯ್ತು, ಇವಾಗ ಯಾಕೆ ಆಕೆ ಬಂದ್ರು ಅನ್ನೋದೇ ನಮ್ಗೆ. ಅವ್ರು ಹೇಳೋದೇನಪ್ಪಾ ಅಂದ್ರೆ, ಈಗ ಸೋಷಿಯಲ್ ಮೀಡಿಯಾದಲ್ಲಿ ಇತ್ತೀಚೆಗೆ ನಾನು ಸ್ವಲ್ಪ ಆಕ್ಟಿವ್ ಆದೆ, ಅದಕ್ಕೆ ಅವ್ರನ್ನ ಕಂಡು ಅವ್ರು ಹಿಂಗೆಲ್ಲ ಮಾಡ್ತಾರೆ ಅಂತ.
ವಿತೌಟ್ ರೀಸನ್.
ಅಯ್ಯೋ ಮೇಡಮ್, ಸೋಷಿಯಲ್ ಮೀಡಿಯಾನಲ್ಲಿ ನನ್ನ ಅವಳ ಪ್ರೊಫೈಲ್ನ ಬ್ಲಾಕ್ ಮಾಡಿ 2 ವರ್ಷ ಆಯಿತು.
ಮತ್ತೆ ಮತ್ತೆ ಈಗ ಯಾಕೆ ಸರ್ ಮತ್ತೆ ಎಗೇನ್ ಅವ್ರು ಬಂದ್ರು?
That's the same surprise I am also sitting on.
Sir, 2 ವರ್ಷ ರಿಲೇಶನ್ಶಿಪ್ ಕಟ್ ಆಗಿದೆ ಅಂದ್ಮೇಲೆ ಈಗ ಸುಮ್ನೆ ಹೋಗಿ ಅವರು ಲೈಂಗಿಕ ಕಿರುಕುಳ ಕೊಟ್ರು ಅಂತ ಕೊಡೋಕ್ ಸಾಧ್ಯ ಇಲ್ಲ ಅಲ್ವಾ?
Madam, first of all, ಲೈಂಗಿಕ ಕಿರುಕುಳ ಅಂದರೆ ನಿಮ್ಮ ಪ್ರಕಾರ ಏನರ್ಥ?
ಅಲ್ಲಲ್ಲ, ಅದು ಇಲ್ಲ.
ಅಲ್ಲ, ನಿಮ್ಮ ಪ್ರಕಾರ ಏನರ್ಥ? It is so said it is sexual harassment ಅಂತ ಅಲ್ವಾ?
ಅಲ್ಲ, ನೀವು harassment. ಹಾ,
2 ವರ್ಷದಿಂದ ನನಗೆ ಅವ್ರಿಗೂ ಸಂಬಂಧ ಇಲ್ಲ ಅಂದರೆ ಸೆಕ್ಷುಯಲ್ ಹರಾಸ್ಮೆಂಟ್ ಎಲ್ಲಿಂದ ಬರ್ತದೆ ಮೇಡಮ್?
ನಮ್ಗಳಿಗೆ ಹೇಗ್ ಗೊತ್ತು ಸರ್ ಅದು?
ಅಲ್ಲ, ಮತ್ತೆ ಬರೀತಾ ಇರೋದು ಅಲ್ಲಿ ಕಂಪ್ಲೇಂಟ್ ಆಗಿರೋದು that I am stalking her ಅಂತ, ಬರ್ದಿರೋದು ಲೈಂಗಿಕ ಕಿರುಕುಳ ಅಂತ.
ನೀವ್ ಯಾಕೆ ಸಡನ್
AVR sir, ಈಗ ಒಂದು ಚಿಕ್ಕ ನನ್ಗೆ ಗೊತ್ತಿಲ್ಲ, ನಿಮ್ ಗಲಾಟೆ ಆದ್ಮೇಲೆ ನಮ್ಗೆ ನಿಮ್ಮಿಬ್ಬರಲ್ಲಿ ಇಷ್ಟ ರಿಲೇಶನ್ಶಿಪ್ ಇದೆ ಗೊತ್ತಾಯ್ತು. ಆಕ್ಚುಲಿ ನೀವು ಅವ್ರನ್ನ ಫಸ್ಟ್ ಕಂಡಿದ್ದೆಲ್ಲಿ, ನಿಮ್ಮ ಮತ್ತು ಅವರ ಬಾಂಧವ್ಯ ವೃದ್ಧಿಯಾಗಿದ್ದೆಲ್ಲಿ, ಒಂಚೂರು ಚಿಕ್ಕ ಕತೆ ಹೇಳಿ ಸರ್.
ಸರ್, ಇಷ್ಟ 2 ವರ್ಷ ಆದ್ಮೇಲೆ.
ಅಣ್ಣ, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್ ತಡೀಣ ಅಣ್ಣ, ಅದೇ ಹೇಳ್ಬಿಡಿ ತಡಿ. ಅದೇ ಗೊತ್ತಿಲ್ಲಲ್ಲ ನಮ್ಗೆ.
ಸರ್, ಇದು ಆ್ಯಕ್ಚುಲಿ 2017 ಕತೆ. ಒಂದು 2017ರಲ್ಲಿ ಒಂದು ಕಾಮನ್ ಫ್ರೆಂಡ್ ಮುಖಾಂತರ ಈ ಹುಡುಗಿ ನನ್ನ ಮನೆಗೆ ಬರ್ತಾರೆ. ಮನೆಗೆ ಬಂದು ಅವತ್ತಿನ ದಿನ ಅವ್ರಿಗೇನೋ ಕಷ್ಟ ಇತ್ತಂತೆ, ಸೊ ಇರೋದಕ್ಕೆ ಮನೆ ಇಲ್ಲ ಅಂತ ನನ್ನ ಹತ್ರ ಬರ್ತಾರೆ. ಸೊ ಆವತ್ತಿನ ದಿನ ನನ್ನ ಕ್ಲೋಸ್ ಫ್ಯಾಮಿಲಿ ಫ್ರೆಂಡ್ ಅವ್ರದ್ದು ಕಬ್ಬನ್ ಪಾರ್ಕ್ ಹತ್ರ ಒಂದು ಮನೇನ ಅವ್ರಿಗೆ ರೆಂಟ್ಗೆ ಅಂತ ಮಾಡಿಸ್ಕೊಡ್ತೀನಿ. ಆನಂತರ ನನಗೆ ಅವ್ರ ಕಾಂಟ್ಯಾಕ್ಟಲ್ಲಿ ಇರಲ್ಲ. 2023 March 28 ನಮ್ಮದು South Asia Advocates cricket tournament ಅಂತ ಒಂದು ಕ್ರಿಕೆಟ್ ಟೂರ್ನಮೆಂಟ್ ನಡೀತದೆ, ಶ್ರೀಲಂಕಾನಲ್ಲಿ ಇತ್ತು ಈ ಸತಿ 2023ಯಲ್ಲಿ. ಸೊ 2023ಯಲ್ಲಿ ಆ ಟೂರ್ನಮೆಂಟ್ಗೆ ಇವರು ಓಪನಿಂಗ್ ಸೆರೆಮನಿಗೆ ಪರ್ಫಾರ್ಮ್ ಮಾಡೋಕ್ಕೆ ಅಂತ ಬರ್ತಾರೆ. ಇವ್ರ ಜೊತೆ ಇನ್ನೊಂದು ಇಬ್ಬರು ಮೂರು ಜನ ಆ್ಯಕ್ಟ್ರೆಸಸ್ಸು ಬರ್ತಾರೆ. ಪರ್ಫಾರ್ಮೆನ್ಸ್ ಮುಗಿದ ನಂತರ ಅವ್ರು 3 ದಿನ ಇರಬೇಕಾಗಿರೋದನ್ನು 7 ಡೇಸ್ ಆಗುತ್ತೆ, 7 ಡೇಸು 12 ಡೇಸ್ ಆಗುತ್ತೆ, 12 ಡೇಸು 15 ಡೇಸ್ ಆಗುತ್ತೆ. ನಂಗೆ ಆ ಥರ ಪರಿಚಯ ಹುಡುಗಿ.
ಸರ್, ಇನ್ನೊಂದು ಹೇಳ್ತಾರೆ ಸರ್, ಅವ್ರು ಹಾಸ್ಪಿಟ್ಲಾಗ ಸೇರ್ತಾರಂತೆ 1.5 ವರ್ಷದ ಹಿಂದೆ ಐಸಿಯುಲಿ ಇರ್ತಾರಂತೆ ಸರ್. ಆ ಸಂದರ್ಭದಲ್ಲಿ ಕೂಡ ಅವ್ರು ಗಲಾಟೆ ಆಗುತ್ತೆ. ಅವಾಗ ಆ ಟೈಮಲ್ಲಿ ಐಸಿಯುಲಿ ಇದ್ದಾಗಲೂ ಕೂಡ ನಮ್ಗೆ ಹರಾಸ್ ಮಾಡಿದ್ದಾರೆ ಅನ್ನೋ ಮಾತನ್ನ ಹೇಳ್ತಾರೆ.
ಸರ್, ಫಸ್ಟ್ ಆಫ್ ಆಲ್ ಒಂದು ಕ್ವಶನ್ ನಾನು ತಮ್ಮೆಲ್ಲರನ್ನೂ ಕೇಳ್ತೀನಿ. 100 ಟ್ಯಾಬ್ಲೆಟ್ ತೊಗೊಂಡಿದ್ರೆ ಬದುಕ್ತಾರ? Simple question. 100 paracetamol ತೊಗೊಂಡ್ರೆ ಬದುಕೋ ಸಾಧ್ಯತೆ ಇದೆಯಾ? ನಾನು ಎಷ್ಟೇ ಸ್ಟಮಕ್ ವಾಶ್ ಮಾಡಿಸಿದ್ರು ಬದುಕೋ ಸಾಧ್ಯತೆ ಇದೆಯಾ? ಫಸ್ಟ್ ಅದೇ ರಾಂಗ್ ಅಲಿಗೇಷನ್ ಅಲ್ವಾ? ಇನ್ನೊಂದು, MLC ಮಾಡಿಸ್ತೀನಿ ಅಂತ ನಾನು ಫೋರ್ಸ್ ಮಾಡಿದೆ ಆಸ್ಟರ್ ಹಾಸ್ಪಿಟ್ಲಲ್ಲಿ. MLC ಮಾಡೋದು ಬೇಡ ಅಂತ ಅವ್ರು ರಿಕ್ವೆಸ್ಟ್ ಮಾಡಿಕೊಂಡು ಅವ್ರ ತಂದೆ ತಾಯಿಗೆ ವಿಚಾರ ಗೊತ್ತಾಗಬಾರ್ದು ಅಂತ ಹೇಳಿದ್ದಕ್ಕೆ ನಮ್ಮ ಬೇರೆ ಹಾಸ್ಪಿಟಲ್, ನಮಗೆ ಬೇಕಾಗಿರೋ ಹಾಸ್ಪಿಟ್ಲಿಗೆ ಶಿಫ್ಟ್ ಮಾಡಿದ್ವಿ. ಅಲ್ಲಿ ಶಿಫ್ಟ್ ಮಾಡಿ ಅಲ್ಲಿ ICUನಲ್ಲಿ ಇವರು ಫೋನ್ ಇಟ್ಕೊಂಡಿದ್ರು. ನಾನು ಅವಳಿಗೆ ಅಟೆಂಡೆಂಟ್, ICU attendant ನಾನು. ಸೊ ಡಾಕ್ಟರ್ ಕರೆದು ನನ್ನನ್ನು, ಸರ್ ಫೋನ್ ಯೂಸ್ ಮಾಡ್ತಾ ಇದ್ದಾರೆ, ದಯವಿಟ್ಟು ಫೋನ್ ಈಸ್ಕೊಳ್ಳಿ ಅಂದರು. ನನಗೆ ಫೋನ್ ಈಸ್ಕೊಳ್ಳೋದಕ್ಕೆ ನಾನು ಕೊಡಲ್ಲ ಅಂತ ಗೊತ್ತಿತ್ತು. ಸೊ ನಾನು ಹೇಳಿದೆ ಅವ್ರಿಗೆ ಕೊಟ್ಬಿಡು, ಅವ್ರು ಸೇಫ್ಟಿ ಲಾಕರಲ್ಲಿ ಇರ್ತಾರೆ, ನಾಳೆ ಬೆಳಗ್ಗೆ ಡಿಸ್ಚಾರ್ಜ್ ಆದಮೇಲೆ ಸೇಫ್ಟಿ ಲಾಕರಿಂದ ಈಸ್ಕೋ ಅಂತ ಹೇಳಿದೆ. ಕೊಡಲ್ಲ ಅಂದ್ಲು. ಕೊಡಲ್ಲ ಅಂದಾಗ ಹಿಂಗೆ ಕಿತ್ಕೊಂಡೆ. ಹಿಂಗೆ ಕಿತ್ಕೊಂಡಾಗ ಕ್ಯಾನೆಲ್ಲ ಸ್ವಲ್ಪ ಓಪನ್ ಆಯಿತು. ಇಷ್ಟೇ ನಡೆದಿದ್ದು. ಇದು ಬಿಟ್ಟರೆ ಬಟ್ಟೆ ಹರಿದಾಕಿದ್ದು, ಇನ್ನೊಂದು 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 ಎಲ್ಲ ಸುಳ್ಳು.
ಸರ್, ಈಗ ನಿಮ್ಮ ಮೇಲಿನ ಸರ್, ಈಗ ನಿಮ್ಮ ಮೇಲಿನ ಆರೋಪಕ್ಕೆ ನಿನ್ನೆ ನೀವು ಕ್ಲಾರಿಫಿಕೇಶನ್ ಎಲ್ಲ ಕೊಟ್ರಿ.
ಮತ್ತೆ ಅವ್ರ ತಂದೆ ತಾಯಿಗೆ ಈ ವಿಚಾರ ಗೊತ್ತಿದೆ ಸರ್, ನಿಮ್ಮ ಮತ್ತೆ ಅವರ ರಿಲೇಶನ್ಶಿಪ್.
ಸೊ ಇವತ್ತು ಮತ್ತೆ ನೀವು ಪ್ರೆಸ್ ಮೀಟ್ ಕರೆದಿರುವಂತದ್ದು, ಸೊ ಇವತ್ತೇನಾದ್ರೂ ಹೇಳಲಿಕ್ಕಿತ್ತ ನಿಮ್ಗೆ ಅಥವಾ ಇನ್ನೇನಾದ್ರೂ ಎಕ್ಸ್ಟ್ರಾ ಹೇಳಲಿಕ್ಕೆ?
ಆ್ಯಕ್ಚುಲಿ ಇವತ್ತು ಡಾಕ್ಯುಮೆಂಟ್ಸ್ ಸಬ್ಮಿಟ್ ಮಾಡಬೇಕಾಯ್ತು madam. That was the main motive. But unfortunately ನನ್ನ ಪೊಲೀಸ್ ಡಿಪಾರ್ಟ್ಮೆಂಟ್
ಡಾಕ್ಯುಮೆಂಟ್ಸ್ ಅಂದ್ರೆ ಯಾವ ತರ ಸರ್, ಏನು ಅಂತ?
ಎಲ್ಲ ಡಾಕ್ಯುಮೆಂಟ್ಸ್ ಇದೆ madam. Everything from top to bottom, including statements, car documents, bills, whatever you want, everything is there. Land documents ಎಲ್ಲ ಇದೆ.
ಸರ್, ಈಗ ನಿಮ್ಮ ಫ್ಯಾಮಿಲಿಗೆ ಎಲ್ಲ ಗೊತ್ತಿತ್ತು, ನಿಮ್ಮ ರಿಲೇಟಿವ್ಸ್, ಫ್ರೆಂಡ್ಸ್ ಎಲ್ಲ ಗೊತ್ತಿತ್ತು ನಿಮ್ಮ ರಿಲೇಶನ್ಶಿಪ್. ಬಟ್ ಅವರ ತಂದೆ ತಾಯಿ ಅವ್ರ ರಿಲೇಟಿವ್ ಗೊತ್ತಿತ್ತ ವಿಚಾರಗಳು? ನೀವು ಅವ್ರನ್ನ ಭೇಟಿ ಮಾಡಿದ್ರಾ, ಹೇಗೆ?
ಮದ್ವೆ ಆಗ್ಬೇಕು ಅಂತ ಅನ್ಕೊಂಡಿದ್ದೆ.
ಮನೆ ಗೃಹ ಪ್ರವೇಶದಲ್ಲಿ, ಅವ್ರ ಮನೆ ಗೃಹ ಪ್ರವೇಶ ಮಾಡಿದೆ ಮೈಸೂರಲ್ಲಿ. ಆವತ್ತಿನ ದಿನ ಅವ್ರ ತಾಯಿನ ಭೇಟಿ ಮಾಡಿದ್ದೆ. ಅವ್ರ ತಾಯಿಗೆಲ್ಲ ಗೊತ್ತಿತ್ತು ಇದೆಲ್ಲ. June 10, 2024ರಲ್ಲಿ ಎಂಗೇಜ್ಮೆಂಟ್ ಆಗಬೇಕು, June 11 ಮದುವೆ ಆಗಬೇಕು ಅಂತ ಡಿಸೈಡ್ ಆಗಿದ್ದು. ಅದಾದಮೇಲೆ ಇದೆಲ್ಲ ಆಗಿ ಏಪ್ರಿಲಲ್ಲಿ ಅವರು ಫೋನ್ಗಳೆಲ್ಲ ಸ್ವಿಚ್ ಆಫ್ ಮಾಡಿಕೊಂಡು, ನಾನೇನು ಅಲಿಗೇಷನ್ ಮಾಡ್ತಾಯಿದ್ದೀನಿ ಅದೇ ಹುಡುಗನ ಜೊತೆ ಗೋವಾಲ್ಲಿ ಕೂತಿದ್ರು. So that's when it all parted out.
Ready sir, ನಿಮ್ಮ ಮೋಡ್ ಆಫ್ ರಿಲೇಶನ್ಶಿಪ್ ಯಾಕೆ ಬ್ರೇಕ್ ಆಯ್ತು ಅಂತ ನೀವು ಹೇಳಲಿಲ್ಲ, ಅವರು ಹೇಳಲಿಲ್ಲ.
ಜೊತೆಗೆ ಸರ್, ಆರ್ತಿ ಅಂತ ಹೇಳೊಬ್ರು
ನಾನು ಹೇಳಿದ್ನಲ್ಲ, she had a relationship with another guy, she was double timing.
Sir, ನಾವು ಒಂದು ಬಾಂಡ್ ಪೇಪರ್ ಮುಖಾಂತರ ಇತ್ಯರ್ಥ ಮಾಡ್ಕೊಳ್ಳೋಕೆ ಪ್ರಯತ್ನ ಪಟ್ವಿ. ಅಲ್ಲಿ ನಾನು ಒಂದಷ್ಟು ಡಿಮ್ಯಾಂಡ್ ಇತ್ತು, ಆ ಒಂದು ಕಾರಣದಿಂದ ನಾನು ಅದಕ್ಕೆ ಸೈನ್ ಹಾಕಿಲ್ಲ ಅಂತ ಅಂದ್ರು. ಆ ಡಿಮ್ಯಾಂಡ್ಗಳು ಏನು ಅಂತ ಹೇಳ್ಬೋದು?
ಅದು ಹೇಳೋದು ಬೇಡ sir, it looks very cheap.
ಅಲ್ಲ, ನೀವು ಅಲ್ಲಿ Breakup ಆಗಿರ್ಲಿಲ್ವ? Sign ಆಗಿಲ್ಲ ಅಂದ್ಮೇಲೆ ಸಮಥಿಂಗ್ ಅಲ್ಲಿ ಡೈವರ್ಟ್ ಆಗಿದೆ ಈ ಕೇಸು.
ಹೌದು, ನಾನು ಸೈನ್ ಮಾಡಲ್ಲ, ಅವ್ರು ಸೈನ್ ಮಾಡಲ್ಲ ಅಂತ ಹೇಳಿರೋದು.
ಅದು ಏನಿತ್ತು ಅಂತ ಸರ್ ಅಂತ?
ಅವ್ರದ್ದೇನೋ ಡಿಮ್ಯಾಂಡ್ಸ್ ಇತ್ತು, ನಾನು ಕೊಡಲ್ಲ ಅಂತ ಹೇಳಿದೆ.
ಸರ್, ನಿಮ್ಗೆ ಎಕ್ಸ್ಟಾರ್ಷನ್ ಮಾಡುವಂತ ಪ್ರಯತ್ನಗಳಾಯ್ತಾ 2 ವರ್ಷದಲ್ಲಿ? ಆದ್ರಿಂದ ನೀವು ದುಡ್ಡು ಕೊಡ್ಬೋದಿತ್ತಲ್ಲ ಸರ್?
ಇಲ್ಲ ಇಲ್ಲ, ನನಗೆ ಅವ್ರು ನನಗೆ ಯಾವತ್ತೂ ಕಾಂಟ್ಯಾಕ್ಟ್ ಮಾಡಿಲ್ಲ, ನಾನು ಅವ್ರಿಗೆ ಯಾವತ್ತೂ ಕಾಂಟ್ಯಾಕ್ಟ್ ಮಾಡಿಲ್ಲ. ಆ ಹುಡುಗಿ ಸಹ ಆವತ್ತಿನ ದಿನ ಮೊಬೈಲ್ ಆಫ್ ಮಾಡಿ ಹೋದ್ಮೇಲೆ ನಾನು I didn't try to get in touch with her, nor do I have a number. I don't know anything about her whereabouts.
Release ಆದ್ಮೇಲೆ ಏನಾದ್ರು ಮಾತಾಡಿದ್ರೆ?
Sir, ಈಗ ಮತ್ತೊಬ್ಬ ನಟಿ ವಿರುದ್ಧನೂ ಕೂಡ ಅವರು ಅಲಿಗೇಷನ್ ಮಾಡ್ತಾ ಇರುವಂತದ್ದು, ಅಂದ್ರೆ ದೂರಲ್ಲಿ ಉಲ್ಲೇಖ ಮಾಡಿದ್ದಾರೆ. ಸೊ ಅವರ ಇನ್ವಾಲ್ವ್ಮೆಂಟ್ ಏನಿತ್ತು ಅಂತ ಸರ್? ನಿಮ್ಗೇನ್ ಅವ್ರು ಕ್ಲೋಸ್ ಇದ್ರಾ, ಪರಿಚಯ ಇದ್ರಾ, ಅಥವಾ ಫಾಲೋ ಮಾಡ್ಕೊಂಡು ಫೋಟೋ ತೆಗ್ದಿರೋದು ನಿಜಕ್ಕೂ ನಿಜಾನಾ, ಏನು ಅಂತ?
ಅವ್ರು ನಿಮ್ಗೆ ಫೋಟೋ ಕಳಿಸ್ತಾ ಇದ್ರು ಅಂತ.
ಸುಳ್ಳು. She was one of our brand ambassadors in Raj Cup 2024. ಅದು ಬಿಟ್ಟರೆ ನನಗೆ ಆ ಹುಡುಗಿ ಅಷ್ಟಕ್ಕಷ್ಟೇ ಪರಿಚಯ.
ಮತ್ತೆ ಯಾಕೆ ಸರ್ ಅವ್ರ ಹೆಸರು ಬಂತು ಅಂತ?
ಅದನ್ನು ಅವ್ರನ್ನೇ ಕೇಳಬೇಕು ತಾವು.
ಏರ್ಪೋರ್ಟ್ ಅಲ್ಲಿ ಮತ್ತೆ ಫ್ಲೈಟ್ ಅಲ್ಲಿ ಆಕೆ ಇರುವಂತಹ ಫೋಟೋಸ್ಗಳನ್ನ ನೀವು ತೆಗೆಸಿದ್ದೀರಾ ಅನ್ನುವಂಥ ಅಲಿಗೇಷನ್ ಸರ್.
ಏರ್ಪೋರ್ಟಲ್ಲಿ, ಫ್ಲೈಟಲ್ಲಿ, ಫ್ಲೈಟ್ ಒಳಗಡೆ ನನಗೆ ಯಾರಾದರೂ ಪರಿಚಯ ಇರ್ತಾರೆ ಫೋಟೋ ತೆಗಿಯೋಕ್ಕೆ?
ಹೊರಗಡೆ ಏರ್ಪೋರ್ಟ್.
ಏರ್ಪೋರ್ಟ್ ಹೆಂಗಾಗತ್ತೆ ಮೇಡಮ್? ಸೆಕ್ಯೂರಿಟಿ ದಾಟ್ಬಿಟ್ಟು ಹೋದ್ಮೇಲೆ ನನ್ನ ಹತ್ರ ಟಿಕೆಟ್ ಇಲ್ಲ ಅಂದರೆ ನಾನು ಒಳಗಡೆನೇ ಹೋಗೋಕ್ಕಾಗಲ್ಲ. ಬೋರ್ಡಿಂಗ್ ಪಾಸ್ ಇಲ್ಲ ಅಂದರೆ ಫ್ಲೈಟ್ ಒಳಗಡೆನೇ ಹೋಗೋಕ್ಕಾಗಲ್ಲ. So where the question of taking photographs? ಆಯಿತು, ಫೋಟೋಗ್ರಾಫ್ಸ್ ತೊಗೊಂಡಿದ್ರು, ವಿಡಿಯೋಸ್ ತೊಗೊಂಡಿದ್ರು, ಅದು ನಾವೇ ತೆಗ್ದಿದ್ದೀವಿ ಅಂತ ಏನು guarantee? You are living with a married man. I am sorry I making this allegation right now, it is truth. You are living with a married man. ಅವ್ರ ಹೆಂಡತಿ ಮಾಡಿಸಿಲ್ಲ ಅಂತ ಏನು ಗ್ಯಾರಂಟಿ? ಇಲ್ಲ ಅವ್ರ ವೆಲ್ ವಿಷರ್ಸ್ ಮಾಡಿಸಿರೋ ಅಂತ ಏನು ಗ್ಯಾರಂಟಿ? ಅದಕ್ಕೆ ನಾವೇ ಸಿಕ್ಕಿದ್ವಾ? ನಾವೇ ಮಾಡಿಸಿರ್ಬೇಕಾ? ಒಂದಿನ ಫ್ರೆಂಡು ಮೇಡಮ್, 2 ದಿನ ಫ್ರೆಂಡು, ಮೂರನೇ ದಿನ ಫ್ರೆಂಡು, ನಾಲ್ಕನೇ ದಿನ ಡೌಟು, ಐದನೇ ದಿನ ಸಸ್ಪಿಷನು, ಆರನೇ ದಿನ ಇನ್ವೆಸ್ಟಿಗೇಷನು, ಏಳನೇ ದಿನ ಕನ್ಕ್ಲೂಷನು. ಎಷ್ಟು ದಿನ ಅಂತ ಒಂದು ಎಕ್ಸ್ಟ್ರಾ ಮ್ಯಾರಿಟಲ್ ಅಫೇರ್ನ ಮುಚ್ಚಿಡೋಕ್ಕಾಗತ್ತೆ ನಾವು? How long can you keep it hidden? ಅದನ್ನ ನಾವೇ ತೆಗೆದ್ವಿ, ನಾವೇ ಮಾಡಿಸಿದ್ವಿ ಅಂತ ನೀವು ಸುಮ್ಮನೆ ನಮ್ಮ ಮೇಲೆ ಆರೋಪ ಹಾಕಿದ್ರೆ?
ಇಷ್ಟೆಲ್ಲ ಆಗಿದೆ ಸರ್. ಅವರು ಕಾನೂನು ಮುಖಾಂತರ ಹೋರಾಟ ಮಾಡಿದ್ರೆ ಇಷ್ಟೆಲ್ಲ ನೀವು ಬೀದಿಗೆ ತಂದು ನಿಲ್ಸಿದಾರೆ ಅಂತ ನೀವೇನಾದ್ರೂ ಇದಕ್ಕೆ ಕಾನೂನು ಮುಖಾಂತರ ಉತ್ತರ ಕೊಡ್ತೀರಾ ಅಥವಾ ಏನಾರ ಮಾಡ್ತೀರಾ ಏನು?
ನೀವೇನ ಕಂಪ್ಲೇಂಟ್ ಕೊಡುವಂಥದ್ದು ಯೋಚನೆ?
ಸರ್, ಕಂಪ್ಲೇಂಟ್ ಕೊಡಬೇಕಾಯ್ತು ಅಂದರೆ ಸಾವಿರಾರು ಕಂಪ್ಲೇಂಟ್ ಕೊಡ್ಬೋದಾಯ್ತು.
ನಿಮ್ ಯೋಚನೆ
ಸಿವಿಲ್ ಸೂಟ್ ಹಾಕಬೇಕು ಅಂದಿದ್ರೆ ಇಷ್ಟೊತ್ತಿಗೆ ರಿಕವರಿ ಸೂಟ್ಗಳು ಒಂದು 10 ಹಾಕ್ಬೋದಾಯ್ತು. 2 ವರ್ಷವರೆಗೂ ಕಾಯೋ ನೆಸೆಸಿಟಿ ನನಗೆ ಇರಲಿಲ್ಲ. 10 ರಿಕವರಿ ಸೂಟ್ ಹಾಕ್ಬೋದಾಯ್ತು. ನಾನು ಯಾವುದೇ ಥರ ಕಾನೂನು, I didn't want to take any legal action is because I want to end it. ಆಗೋದೆಲ್ಲ ಒಳ್ಳೇದಕ್ಕೆ ಅಂತಾರಲ್ಲ, ಆ ಥರ ಜಸ್ಟ್ ಫಿನಿಶ್ ಆ್ಯಂಡ್ ಗಾನ್.
ಈಗ ಮತ್ತೆ ಶುರು ಆಗಿದೆಯಲ್ಲ ಸರ್,
ಈಗ ಮತ್ತೆ ಶುರುವಾಗಿದೆ, ಏನು ಮಾಡೋಣ? ಅದಕ್ಕೆ ಹೇಳಿದ್ ಬೀದಿಗೆ ತಂದು ನಿಲ್ಸೋರು ನಮ್ಮನ್ನ ಅಂತ.
ಈಗೇನಾರ ಲೀಗಲ್ ಆಗಿ ಹೋಗ್ತೀರಾ ಅಂತ ಸರ್ ಮುಂದೆ?
ಮುಂದೆ ಏನು ಸರ್?
ಅವ್ರು ಏನು ಕೇಸ್ ಹಾಕಿದ್ರು ಅದನ್ನೇ ಲೀಗಲಾಗಿ ಫೈಟ್ ಮಾಡ್ತೀನಿ
ಏನಾದ್ರು ಡಿಮ್ಯಾಂಡ್ ಮಾಡಿದ್ರ ಏನ್ ಡಿಮ್ಯಾಂಡ್
ಓನ್ಲಿ ಡಿಫೆನ್ಸ್, ಆಕ್ಷನ್ ಇಲ್ಲ. ಓನ್ಲಿ ಡಿಫೆನ್ಸ್, ಆಕ್ಷನ್ ಇಲ್ಲ.
ಸರ್. ನಾನು ಆ್ಯಕ್ಷನ್ ತೊಗೊಂಡ್ರೆ ಅವ್ರು ತಡೆಯೋಕ್ಕಾಗಲ್ಲ, ಯಾಕಂದರೆ ಅಷ್ಟು ಪ್ರೂಫ್ ಇದೆ ನನ್ನ ಹತ್ರ.
ಸರ್, ಈಗ ಒಂದ್ ನಿಮಿಷ.
ನಾನು ತಡೆಯೋಕ್ಕಾಗಲ್ಲ, ನಿಜ ಹೇಳ್ತಾ ಇದ್ದೀನಿ
ಸರ್, ನೀವೀಗ ಹೆಂಗೂ ಬೀದಿಲಿ ನಿಂತಿದ್ದೀರಾ, ನಿಮ್ಗೊಂದು ಹೆಸರು ಇತ್ತು, ಇವಾಗ ಯಾಕೆ ನೀವು ಆಕ್ಷನ್ ತಗೊಳ್ಬಾರ್ದು ಅಂತ ಹೇಳಿ
ಮೇಡಮ್. ತೊಗೊಂಡು ಏನು ಮಾಡಲಿ?
ಇಲ್ಲ ಇಲ್ಲ,
ಅಲ್ಲ
ಒಂದು ನಿಮಿಷ ಮೇಡಮ್, ತಮ್ಮ ಕ್ವಶನ್ಗೆ ಹೇಳ್ತೀನಿ.
ಹಾ,
ಇವತ್ತು ಆ್ಯಕ್ಷನ್ ತೊಗೊತೀನಿ, ನಾಳೆ ಸಿವಿಲ್ ಸೂಟ್ ಹಾಕ್ತೀನಿ, ರಿಕವರಿ ಸೂಟ್ ಹಾಕ್ತೀನಿ, ಕೋರ್ಟ್ ಆರ್ಡರ್ ಆಗತ್ತೆ, ಕೊಡ್ತಾರಾ? ಕೊಡೋಕ್ಕಾಗತ್ತಾ?
ನಿಮ್ಗೆ ಹೆಂಗೂ ಹಿಂಗೆಲ್ಲ ಆಗಿ ಮಾನ ಹರಾಜು ಹಾಕಿದಾರಲ್ಲ ಸರ್.
ಏನು ಸುಖ ಮೇಡಮ್? ಅವ್ರಿಗೆ ಬುದ್ಧಿ ಇಲ್ಲ ಅಂದರೆ ನಮಗೆ ಬುದ್ಧಿ ಇಲ್ದಿದ್ರೆ ಟೈಮ್ ವೇಸ್ಟ್ ಮಾಡ್ಕೊಂಡು ಕೂತ್ಕೋಬೇಕಷ್ಟೇ.
Ready sir,
civil imprisonment ಆಗತ್ತೆ ಅಷ್ಟೇ ಅವ್ರಿಗೆ.
ಸರ್, ಇಲ್ಲಿವರೆಗೂ ತಾವು ಎಷ್ಟು ಖರ್ಚು ಮಾಡಿರ್ಬೋದು ಸರ್ ಈ ವಿಚಾರದಲ್ಲಿ?
ready sir.
ಅಂದರೆ ಸರ್ ಅರ್ಥ ಆಗಿಲ್ಲ, ಸಾರಿ.
ಎಷ್ಟು ಹಣ ಖರ್ಚಾಗಿರ್ಬೋದು ಇಲ್ಲಿವರೆಗೂ ನಿಮ್ಮ ಈ ಒಂದು ಒಡನಾಟದಲ್ಲಿ?
ಒಂದು ಅಂದಾಜು ಒಂದು 2-2.5 ಕ್ರೋರ್ಸ್ ಆಗಿರ್ಬೋದು ಸರ್. ಪ್ರಾಪರ್ಟಿ ಕಾರ್ ಬಿಟ್ಟು ಒಂದು 3.25, 3.5 ಕೋಟಿ ಆಗಿರ್ಬೋದು.
ಆ ವಸ್ತುಗಳು ಮತ್ತೆ ಕೊಟ್ಟಿರೋದು ಇವಾಗಲೂ ಅವ್ರ ಹತ್ರ ಇದೆ.
ಕಾರ್ ಒಂದು ನನ್ನ ಹತ್ರ ಇದೆ ಮೇಡಮ್.
ಬಟ್ ಅವ್ರು ನೆನ್ನೆ ನಮ್ಮಲ್ಲಿ ಮಾತಾಡೋ ಕೇಳಿದ್ರೆ ಈವನ್ ಸೀರೆ ಕೂಡ ವಾಪಸ್ ಕೊಟ್ಟಿದ್ದೀನಿ ಎಲ್ಲ ಒಂದ್ ಸಣ್ಣ ವಸ್ತು.
ಅವ್ರದ್ದು ರೆಗ್ಯುಲರ್ ಡೈಲಾಗ್ ಮೇಡಮ್. ಇವತ್ತಿನ ದಿನ ನನಗೆ ಇವತ್ತು ಬಂದಿರೋ ಮಾಹಿತಿ ಇನ್ನೊಂದು ಬಿಚ್ಚಿಕ್ಬೇಕು ಅಂದರೆ ಬಿಚ್ಚಿಕ್ತೀನಿ. ಇದೇ ಥರ ಇನ್ನೊಬ್ರಿಗೆ ಮಾಡಿದ್ದಾರೆ. ಈ ಮೀಡಿಯಾನಲ್ಲಿ ಬರ್ತಾ ಇರೋದು ನೋಡಿ ಅವ್ರು ನನ್ನನ್ನು ಕಾಂಟ್ಯಾಕ್ಟ್ ಮಾಡೋಕ್ಕೆ ಟ್ರೈ ಮಾಡ್ತಾ ಇದ್ದಾರೆ. ಒಬ್ಬರಲ್ಲ, ಮೂರು ಜನ. ಮೂರು ಜನ, 3 people have try to contact me, but I am not entertaining because I don't need to. ನನಗೆ ಉದ್ದೇಶ ಇಲ್ಲ. ಯಾಕಂದರೆ ನಾನು ಎಷ್ಟು ಡೀಪಾಗಿ ಹೋಗ್ತೀನಿ ಇದರಲ್ಲಿ ಅಷ್ಟು ಮರ್ಯಾದೆ ನಂದು ಹೋಗುತ್ತೆ, ಅಷ್ಟು ಮರ್ಯಾದೆ ನಾನು ಕಳ್ಕೊತೀನಿ.
ಏನ್ ಹೇಳ್ತಾರೆ ಸರ್ ಮೂರು ಜನ?
ಅದೇ ಸೇಮ್, ಒಬ್ಬರ ಹತ್ರ 80 ಲಕ್ಷ ಇಸ್ಕೊಂಡಿದ್ದಾರೆ, same drama, modus operandi is the same. Tablet ತಿಂತೀನಿ, ಹ್ಯಾಂಗ್ ಮಾಡ್ಕೊತೀನಿ, ಸೂಸೈಡ್ ಮಾಡ್ಕೊತೀನಿ, ಟ್ಯಾಬ್ಲೆಟ್ ತಿಂದ್ಬಿಟ್ಟಿದ್ದೀನಿ, same modus operandi is the same everywhere. So suicide is nothing but a weapon. Suicide ಮಾಡ್ಕೊಳ್ಳೋರು ಯಾರೂ ವಿಡಿಯೋಗ್ರಫಿ ಮಾಡಿ ಸೂಸೈಡ್ ಮಾಡ್ಕೊತೀನಿ ಅಂತ ಹೇಳಲ್ಲ.
ಏನೇ ಕೇಳ್ತಾರೆ ಸರ್?
ದುಡ್ಡು ಕೊಡೋಕ್ಕಾಗಲ್ವಲ್ಲ ವಾಪಸ್. ಏನಾದ್ರು ಕೇಳಿದ್ರೆ ಅದೇ ಬೆಸ್ಟ್ ವೆಪನ್ ಅಲ್ವಾ? That's the best weapon ಅಲ್ವಾ? ಸಿಂಪತಿ, ಸೂಸೈಡ್ ಮಾಡ್ಕೊತೀನಿ ಅಂದಿದ ತಕ್ಷಣ ಸಿಂಪತಿ.
ಸರ್, ಒಂದ್ ನಿಮಿಷ. ನಿಮ್ಮ ವೀಕ್ನೆಸ್ ನೋಡಿ ಟಾರ್ಚರ್ ಕೊಡ್ತಿದ್ದಾರೆ ಅಂತ ಅನ್ಸುತ್ತಾ ನಿಮ್ಗೆ? ಇಷ್ಟು ನೀವು ಮಾತು ಕೇಳಿದಾಗ ನಮ್ಗೆ ಅನ್ಸ್ತಾ ಇರೋದು ಅದೊಂದು ತಲೆಗೆ ಹೋಗ್ತಾ ಇದೆ. ನಿಮ್ಮ ವೀಕ್ನೆಸ್ ಅವ್ರಿಗೆ ಪ್ಲಸ್ ಆಗ್ತಿದ್ಯಾ ಅಂತ.
ಮೈಕ್ ಆಫ್ ಆಯ್ತು ನೋಡಿ ಸರ್, ಆಫ್ ಆಯ್ತು, ಆಫ್ ಅಲ್ಲೇ ಅಲ್ಲೇ.
ಚೆಕ್ ಚೆಕ್ ಸರ್, ನನ್ನ ವೀಕ್ನೆಸ್ ಏನಿದೆ ಸರ್?
ಯಾಕಂದ್ರೆ ಇಷ್ಟು ಎಮೋಷನಲ್ ಆಗಿ ಹೇಳ್ತಿರ್ಬೇಕಾದ್ರೆ ಎಲ್ಲೋ ಒಂದ್ ಕಡೆ ಅದು ಟಾರ್ಚರ್ ಮಾಡ್ಬೇಕು ಇಂಟೆನ್ಷನ್ ಇದೆಯಾ ಅಂತ ನಿಮ್ಗೆ ಅನ್ಸುತ್ತಾ?
ನನಗೆ ನಿಜವಾಗ್ಲೂ ಅರ್ಥ ಆಗ್ತಾ ಇಲ್ಲ sir. It is been a very very surprising act for me. And ನಾನು ಮೋಸ್ಟ್ ಆಫ್ the time ಈ ನಡುವೆ, ಎಸ್ಪೆಷಲಿ ಆಫ್ ಲೇಟ್, ನಾನು ಮೋಸ್ಟ್ ಆಫ್ the time ಇಂಡಿಯಾನಲ್ಲೇ ಇರಲ್ಲ. Several projects, several other projects are happening across the world in fact. So most of the time ಒಂದು ಇಂಡಿಯಾನಲ್ಲಿ ಒಂದು 10 ದಿನ ಇದ್ದರೆ ಒಂದು 20 ದಿನ ಅಬ್ರಾಡಲ್ಲಿ ಇರ್ತೀನಿ. So I don't know what her motive is and I really don't understand what she's up to ಅಂತ.
ಏನ್ ಸ್ಟೆಪ್ ತಗೋತೀರಿ ಮುಂದೆ ನೆಕ್ಸ್ಟ್?
ಸರ್, ಈಗ ಹೊಸ ವಿಚಾರ ನೀವು ಹೇಳಿದ್ರಿ, ಮೂರು ಜನ ಅಂತ ಹೇಳಿದ್ರಿ.
ಸರ್, ಈಗ ಮೂರ್ ಜನ
ಇದು ತುಂಬಾ ದೊಡ್ಡ ಗಂಭೀರ ಆರೋಪ. ಮುಂದೆ ಪೊಲೀಸರು ಯಾರ ಆ ಮೂರು ಜನ ಅಂತ ನಿಮ್ಮ ಹತ್ರ ಕೇಳಿದ್ರೆ
ತುಂಬಾ ದೊಡ್ಡ
ಅವರೇ ಬರ್ತಾರೆ ಇರಿ ಮೇಡಮ್ ಇಷ್ಟರಲ್ಲಿ.
ಯಾರು ಸರ್? ಇಷ್ಟೆಲ್ಲ ಹೇಳಿದ್ಮೇಲೆ ಅವ್ರು ಯಾರು ಮೂರು ಜನ?
ಇಲ್ಲ, ಪಾಪ ಒಬ್ಬರಿಗೆ ಎಂಗೇಜ್ಮೆಂಟ್ ಆಗಿದೆಯಂತೆ, ಅವ್ರ ಹೆಸರು ರಿವೀಲ್ ಮಾಡಬಾರ್ದು ಅಂತ ಹೇಳಿದ್ದಾರೆ.
ಸರ್, ಹೆಸರು ಬೇಡ. ಅಂದ್ರೆ ಮೂರ್ ಜನ ಅಂದ್ರೆ ಯಾವ ರೀತಿ ಇದೇ ತರ ರಿಲೇಶನ್ಶಿಪ್ ಅಥವಾ ಫಾಲೋವರ್
ಯಾವ ರೀತಿಯ ಸಂಬಂಧ ಅವ್ರ ಜೊತೆ ಅಂತ ಹೇಳಿ.
ಸೇಮ್ ಸೇಮ್ ಇದೇ ಥರ ರಿಲೇಷನ್ಶಿಪ್ಪಲ್ಲಿ ಇರ್ತೀನಿ, ಮದುವೆ ಆಗ್ತೀನಿ, ಸೇಮ್ ಕತೆ, same modus operandi, same suicide sympathy, same suicide drama.
Sir, ಅವ್ರ ಇಂಡಸ್ಟ್ರಿಯವರ ಉದ್ಯಮಿಗಳ ಏನು ಅಂತ ಸರ್?
ಒಬ್ಬರು ಪಾಪ USA ಅಲ್ಲಿದ್ದಾರೆ, ನಿನ್ನೆ USA ಇಂದ ಕಾಂಟ್ಯಾಕ್ಟ್ ಮಾಡಿದ್ರು ನನ್ನನ್ನು ಅವರು. ಇನ್ನೊಬ್ಬರು ಇಲ್ಲೇ ನಮ್ಮ ಲೋಕಲಲ್ಲೇ.
ಅವ್ರ ಫಸ್ಟ್ ಮೀಟಿಂಗ್ ಬರ್ತಾರೆ ಸರ್.
ಅಲ್ಲ, ನಿಮ್ಮ ಫರ್ದರ್ ಸ್ಟೆಪ್ಸ್ ಏನು ಅಂತ
ಸರ್, ನನ್ನ ಉದ್ದೇಶ ಏನು ಅಂದರೆ ಸರ್, ನನಗೆ I have no intention of troubling anyone. ನನಗೆ ಫಸ್ಟ್ ಆಫ್ ಆಲ್ ಅಷ್ಟು ಪೇಷನ್ಸು ಇಲ್ಲ, ಟೈಮು ಇಲ್ಲ, and I don't want waste my time on something stupid like this. ನನ್ನ ಉದ್ದೇಶ ಏನಂದರೆ, ನನ್ನನ್ನು ದಯವಿಟ್ಟು ದೂರ ಇಟ್ಬಿಡು. ನಾನಂತೂ ನಿನ್ನನ್ನು ದೂರ ಇಟ್ಟಿದ್ದೀನಿ, ನೀನೊಂದು ಮುಗಿದೋಗಿರೋ ಕತೆ ನನ್ನ ಜೀವನದಲ್ಲಿ, ತಿರ್ಗಾ ತಿರ್ಗಾ ನನ್ನನ್ನು ಕೆಣಕಬೇಡ. ನನ್ನ ಹತ್ರ I don't know what to say. I don't want to be a part of this whole process. It's very embarrassing for me. Plus maybe ನಿನಗೆ ಫೇಮು ನೇಮು ಬರ್ತಾ ಇರ್ಬೋದು ಇದರಲ್ಲಿ, ಬಟ್ ನನಗೆ ಈ ಥರ ಫೇಮು ನೇಮು ಬೇಡ. I have made enough and more for myself, and I have an empire to establish more now, and I don't want to demolish my empire.
Ready sir, ಇನ್ನೂ ನಿಮಗೆ ಅವ್ರ ಮೇಲೆ ಸಾಫ್ಟ್ ಕಾರ್ನರ್ ಇದೆಯಾ? ನಿಮ್ ಮಾತುಗಳನ್ನ ಕೇಳ್ತಾ ಇದ್ರೆ.
ಸಾಷ್ಟಾಂಗ ನಮಸ್ಕಾರ ಸರ್. ನಮ್ಮನ್ನು ಬಿಟ್ಬಿಟ್ರೆ ಫಸ್ಟು ನಾವು ಹೋಗ್ಬಿಡ್ತೀವಿ ಮನೆಗೆ. ಸಾಫ್ಟ್ ಕಾರ್ನರ್ ಅದನ್ನೇನು ಇಲ್ಲ sir. It is just that we all are dignified people and we have to have the decorum of ensuring that we respect women ಅಷ್ಟೇ. ಅದು ಬಿಟ್ಟರೆ there is nothing else. And I think ನನ್ನ ಪ್ರಕಾರ I been brought up in a family with lot of women. So ಒಂದು ಹೆಂಗ್ಸ್ನ ಹೆಂಗೆ ಟ್ರೀಟ್ ಮಾಡಬೇಕು ಅಂತ ನನಗೆ ಗೊತ್ತು, ನಾನು ನೋಡಿದ್ದೀನಿ. So there is no soft corner to anything. The only thing is I don't want to be a part of this process. It's a very embarrassing affair, like I said again and again, I'm saying it.
Sir, ನೀವು ಒಂದು ವರ್ಡ್ ಮೆನ್ಷನ್ ಮಾಡಿದ್ರಿ, ನೀವು ಕೂಡ ಜೆನ್ಯೂನ್ ಅದು ನಿಮ್ದು ಕೂಡ ಸಂಸಾರ ಇತ್ತು, ಎಲ್ಲವೂ ಇತ್ತು. ಸಮ್ಟೈಮ್ಸ್ ಸಮಾಜದ ಒಳಗೆ ಸಂದರ್ಭ ಇತ್ತು. Then ಯಾಕೆ ಸಹವಾಸ ಮಾಡಿದ್ರು?
ಐಡಿ ಓಪನ್ ಮಾಡೋಕ್ಕಾಗಲ್ಲ.
ನೀವು ಈ ರೀತಿಯಾಗಿ ನೀವು ಕಾಣ್ತಿಲ್ಲ ಫ್ಯೂಚರ್ ಹಿಂಗಾಗತ್ತೆ.
ಸರ್, ಇದೆಲ್ಲ ಫ್ಯೂಚರ್ ಗೊತ್ತಾಗಿದ್ದಿದ್ರೆ ನಾವು ಸವಾಸ ಮಾಡ್ತಾ ಇರ್ಲಿಲ್ವಲ್ಲ ಸರ್.
ಡಿಗ್ನಿಫೈಡ್ ಒಂದು ಮಾಡೋದು.
ಫ್ಯೂಚರ್ ಗೊತ್ತಾಗ್ದಿರ, that's why you call love is blind ಅಂತಾರೆ. So once you fall in love, automatically all this happens. Until unless you get cheated, you don't understand what the reality is. ಮೋಸ ಆದ್ಮೇಲೆನೂ ಮೋಸ ಆಗಿ ಮನೇಲಿ ಕೂತಿದ್ವಿ. ಮನೇಲಿ ಕೂತಿರೋರ್ನ ಬೀದಿಗೆಳೆದ್ರು. ನಾವು ಮನೇಲಿ ಕೂತಿದ್ವಿ ನೆಮ್ಮದಿಯಾಗಿ, ಮೋಸ ಆಗಿ ಮೋಸ ಮಾಡಿಸ್ಕೊಂಡು ಮನೇಲಿ ಕೂತಿದ್ವಿ. ಮನೇಲಿ ಕೂತಿರೋರ್ನ ಆಹಾ ಊಹಾ ಆಗಿರ್ಬೋದು ಮಾಡಿರ್ಬೋದು ಅಂತೇಳಿ ಬೀದಿಗೆಳೆದ್ರು.
ಫುಲ್ ಓಪನ್ ಆಗೈತೆ.
ಸೊ ಇನ್ನು ಬೀದಿಗೆ ಎಳೆದ ಮೇಲೆ ಏನು ಮಾಡೋಂಗಿದೀವಿ ನಾವು?
ಟಿವಿ ಜಸ್ಟ್ ಫಸ್ಟ್ ಆಗುತ್ತೆ.
Thank you, thank you.
Bubble ಹಾಗೆ ಹೋಯ್ತು.